ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಓಂ ಶ್ರೀ ಸರಸ್ವತೇ ನಮಃ. ಮಾತೃದೇವೋ ಭವ. TATVAMASI ಚಾನಲ್ ಪ್ರೇಕ್ಷಕರಿಗೆ ನಿಮ್ಮ ವೆಂಕಟ್ ಮಾಡುವ ನಮಸ್ಕಾರಗಳು. ಪ್ರೇಕ್ಷಕರೇ, ಇದು ಉಡುಪಿ ನ್ಯೂಮರಾಲಜಿ ಅಂಡ್ astrology. ನಮ್ಮ ಕಾರ್ಯಕ್ರಮವನ್ನು ನೀವು ನಿರಂತರವಾಗಿ ವೀಕ್ಷಣೆ ಮಾಡ್ತಾ ಇರೋದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದ. ಪ್ರೇಕ್ಷಕರೇ, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ತುಲಾರಾಶಿಯವರಿಗೆ ತುಂಬ ಚೆನ್ನಾಗಿದೆ. ಬಿಗಿನಿಂಗಲ್ಲೇ ನಿಮಗೆ ತುಲಾರಾಶಿಯವರಿಗೆ ಆರನೇ ಮನೆಯಲ್ಲಿ ಆಲ್ರೆಡಿ ರಾಹು ಇದ್ದಾರೆ, ಜೊತೆಗೆ ಶುಕ್ರ ಭಗವಾನರಲ್ಲಿ ಸೇರಿಕೊಳ್ತಾ ಇದ್ದಾರೆ. ಮಾರ್ಚಲ್ಲಿ ಶನಿ ಭಗವಾನರು ಕೂಡ ಅಲ್ಲಿ ಹೋಗ್ತಾ ಇದ್ದಾರೆ. ಮೇಯಲ್ಲಿ ನಿಮಗೆ ಐದನೇ ಮನೆಗೆ ರಾಹು, ಆರನೇ ಮನೆಯಲ್ಲಿ ಮುಖ್ಯವಾಗಿ ನಿಮಗೆ ಶನಿ ಇರೋದರಿಂದ ಉತ್ತಮ ಫಲಗಳನ್ನು ಕೊಡುತ್ತೆ. ಆರನೇ ಮನೆಯಲ್ಲಿ ಶನಿ ಭಗವಾನರು ನಿಮಗೆ ಎಲ್ಲ ರೀತಿಯಾದಂಥ, ಎಕ್ಸ್ಪೆಷಲಿ ಆರನೇ ಮನೆ ಉದ್ಯೋಗಗಳನ್ನು ಬೇಗ ಹುಡ್ಕೊಳ್ಳೋಕ್ಕೆ ಅನುಕೂಲವಾಗಿರ್ತಕ್ಕಂಥದ್ದು, ಮತ್ತು ಋಣಮುಕ್ತರಾಗೋದಕ್ಕೆ, ಆಲ್ರೆಡಿ ಮಾಡ್ಕೊಂಡಿರ್ತಕ್ಕಂಥ ಸಾಲಗಳಿಂದ ನೀವು ಆಚೆ ಬರೋದಕ್ಕೆ ಇದು ಸದಾವಕಾಶ. ಮತ್ತು ಮೊದಲ ಅರ್ಧದಲ್ಲಿ ಮೇ ಹದಿನೈದನೇ ತಾರೀಕುವರೆಗೂ ಗುರು ನಿಮಗೆ ಸ್ವಲ್ಪ ಕಿರಿಕಿರಿಯನ್ನು ಉಂಟು ಮಾಡಿದರು. ಅಷ್ಟಮದಲ್ಲಿದ್ದರೂ ಕೂಡ ಆಮೇಲೆ ಮೇ ಆದಮೇಲೆ ನಿಮಗೆ ಭಾಗ್ಯಸ್ಥಾನಕ್ಕೆ ಬರ್ತಾ ಇದ್ದಾರೆ. ಭಾಗ್ಯೋದಯ ಚೆನ್ನಾಗಿರುತ್ತೆ. ಉತ್ತರಾರ್ಧದಲ್ಲಿಗಿಂತ ಪೂರ್ವಾರ್ಧದಲ್ಲಿ ನೀವು ಮದುವೆ ವಿಚಾರವಾಗಿ ಪ್ರಯತ್ನ ಮಾಡಿದರೆ, ಯುವಕರು ಎಕ್ಸ್ಪೆಷಲಿ ಉದ್ಯೋಗ ಅವಕಾಶಗಳಿಗಾಗಿ ಮದುವೆ ವಿಚಾರವಾಗಿ ಪ್ರಯತ್ನ ಮಾಡ್ತಕ್ಕಂಥವ್ರಿಗೆ ತುಂಬ ಚೆನ್ನಾಗಿದೆ. ಫೈನಾನ್ಷಿಯಲ್ ಪ್ರಾಸ್ಪರಿಟಿ ಕೂಡ ಚೆನ್ನಾಗಿದೆ. ಯಾಕೆಂದರೆ ಸಿಂಹರಾಶಿಗೆ ಮೇ ಹದಿನೆಂಟನೇ ತಾರೀಕು ಕೇತು ಭಗವಾನರು ಎಂಟ್ರಿ ಆಗ್ತಾ ಇದ್ದಾರೆ. ಲಾಭಸ್ಥಾನದಲ್ಲಿ ಕೇತು ಇದ್ದಾರೆ ಅಂದರೆ ನೀವು ಸ್ವಲ್ಪ ಪ್ರಯತ್ನ ಮಾಡಿದರೂ ಕೂಡ ನಿಮ್ಗೆ ಒಳ್ಳೆ ಫಲಗಳಿದೆ. ವೃಷಭ ರಾಶಿಯವರಿಗೆ ಹಾಗೂ ತುಲಾ ರಾಶಿಯವರಿಗೂ ಕೂಡ ಕೇತು ಭಗವಾನರು ನಿಮಗೆ ಅನುಕೂಲಕರವಾಗಿದ್ದಾರೆ. ವೃಷಭ ರಾಶಿಯವರಿಗೆ ಮೊದಲು ಅರ್ಧದಲ್ಲಿ ಗುರುಬಲ ಇರಲ್ಲ, ಸೆಕೆಂಡ್ ಅರ್ಧದಲ್ಲಿರುತ್ತೆ. ಆದರೆ ತುಲಾ ರಾಶಿಯವರಿಗೆ ಮೊದಲು ಅರ್ಧದಲ್ಲಿ ಗುರುಬಲ ಇಲ್ಲ, ಸೆಕೆಂಡ್ ಅರ್ಧದಲ್ಲಿ ನಿಮಗೆ ಗುರುಬಲ ಬರುತ್ತೆ. ಎರಡು ಒಂದೇ ಥರ ರಾಶಿಗಳು. ಮತ್ತು ಐದನೇ ಮನೆಯಲ್ಲಿರ್ತಕ್ಕಂಥ ನೀವು ರಾಹುವನ್ನು ಡೀಲ್ ಮಾಡಬೇಕಂದ್ರೆ ದುರ್ಗಾದೇವಿನ ಆರಾಧನೆ ಮಾಡ್ಕೊಳ್ಳಿ, ದುರ್ಗಾ ಸಪ್ತಶತಿಯನ್ನು ಓದಿ. ಐದನೇ ಮನೆಯಲ್ಲಿ ಸಂತಾನ ವಿಳಂಬ ಇದೆಲ್ಲ ಕೂಡ ತೋರಿಸುತ್ತೆ ರಾಹು, ಮತ್ತು ನಾಗದೋಷ ತೋರಿಸುತ್ತೆ. ಅದರಿಂದ ಸುಬ್ರಹ್ಮಣ್ಯ ಸ್ವಾಮಿ ದರ್ಶನ ಮಾಡ್ಕೊಳ್ಳಿ. ಒಂದು ಸರ್ತಿ ಕುಕ್ಕೆ ಸುಬ್ರಹ್ಮಣ್ಯಂಗೆ ಹೋಗಿ ಆಶ್ಲೇಷ ಬಲಿ ಅಥವಾ ನಾಗ ಪ್ರತಿಷ್ಠಾಪನೆ ಈ ಥರದ್ದು ಏನಾದರೂ ಒಂದು ಮಾಡಿಕೊಂಡಿದ್ರೆ, ಅಥವಾ ಹತ್ರದಲ್ಲಿರ್ತಕ್ಕಂಥ ನಿಮ್ಮ ಘಾಟಿ ಸುಬ್ರಹ್ಮಣ್ಯಂ ಅಥವಾ ನಿಮ್ಮ ಊರುಗಳಿಗೆ ಹತ್ರದಲ್ಲಿರ್ತಕ್ಕಂಥ ಸುಬ್ರಹ್ಮಣ್ಯ ಕ್ಷೇತ್ರವನ್ನು ನೀವು ದರ್ಶನ ಮಾಡಿದರೆ ಸಂತಾನ ಭಾಗ್ಯದಲ್ಲಿರ್ತಕ್ಕಂಥ ಅಡಚಣೆಗಳು ಹೋಗಿ ಮುಂದುವರಿಯಲಿಕ್ಕೆ ಸಾಧ್ಯ ಆಗುತ್ತೆ. ವಿದ್ಯಾರ್ಥಿಗಳಿಗೆ ಇದು ಒಳ್ಳೆಯದು. ಕಾಂಪಿಟೇಟಿವ್ ಎಕ್ಸಾಮಿನೇಷನ್ಸ್ ಬರೀತಕ್ಕಂಥವ್ರಿಗೆ ಮೇ ಆದಮೇಲೆ ತುಂಬ ಚೆನ್ನಾಗಿದೆ ತುಲಾರಾಶಿಯವರಿಗೆ. ತುಲಾರಾಶಿಯವರಿಗೆ ಇದೊಂದು ಅದ್ಭುತ ವರ್ಷ ಅಂತಲೇ ಹೇಳಬೇಕು. ಯಾಕಂತ ಹೇಳಿದ್ರೆ ನೀವು ಮೊದಲು ಬಂದಿರತಕ್ಕಂಥ ಈ ಟೆನ್ಷನ್ಸಿಂದ ಸೆಕೆಂಡ್ ಹಾಫಲ್ಲಿ ಅಂದರೆ ಮಾರ್ಚಿಂದನೇ ನಿಮಗೆ ಶುಭಫಲಗಳು ಗೋಚಾರ ಆಗುತ್ತೆ. ಆದರೆ ನಿಮ್ಗೆ ಹತ್ತನೇ ಮನೆಯಲ್ಲಿ ಕುಜ ವಕ್ರವಾಗಿ ಏಪ್ರಿಲಿಂದ ಜುಲೈವರೆಗೂ ಜೂನ್ವರೆಗೂ ಇರೋದರಿಂದ ಸ್ವಲ್ಪ ಉದ್ಯೋಗದಲ್ಲಿ ತಾಳ್ಮೆ ವಹಿಸಿ, ಉದ್ಯೋಗದಲ್ಲಿ ಗಡಿಬಿಡಿ, ಆತುರ, ಯಾರ ಜೊತೆನೂ ನಿಮ್ಮ ಕೊಲೀಗ್ಸ್ ಜೊತೆ ಆರ್ಗ್ಯುಮೆಂಟ್ಸ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಫೈನಾನ್ಷಿಯಲ್ ಇನ್ವೆಸ್ಟ್ಮೆಂಟ್ಸ್ ಕೂಡ ನಿಮಗೆ ಒಳ್ಳೆಯ ವರ್ಷ ಇದು, ವಂಡರ್ಫುಲ್ ಇಯರ್ ನಿಮಗೆ. ಮತ್ತು ಆದಾಯ, ವ್ಯಯ ಇವೆಲ್ಲ ಕೂಡ ಸ್ವಲ್ಪ ಈಕ್ವಲ್ ಆಗಿರುತ್ತೆ ನಿಮಗೆ. ರೆಸ್ಪೆಕ್ಟ್ ಕೂಡ ಈ ವರ್ಷದಲ್ಲಿ ಹೆಚ್ಚಾಗುತ್ತೆ ನಿಮಗೆ. ತುಲಾರಾಶಿಯವರಿಗೆ ಎಕ್ಸ್ಪೆಷಲಿ ವ್ಯವಸಾಯದಾರರಿಗೆ ಈ ವರ್ಷ ತುಂಬ ಒಳ್ಳೆಯದು. ಮೇ ಆದಮೇಲೆ ಗುರು ಭಾಗ್ಯಸ್ಥಾನಕ್ಕೆ ಬರ್ತಾ ಇರೋದ್ರಿಂದ ನೀವು ಬೆಳೀತಕ್ಕಂಥ ಬೆಳೆಗಳಿಗೆ ಒಳ್ಳೆ ಲಾಭ ಸಿಕ್ಕಿ ಫಸಲು ಚೆನ್ನಾಗಿ ಬಂದು ನೀವು ಅಭಿವೃದ್ಧಿ ಆಗ್ತಕ್ಕಂಥದ್ದು. ಮತ್ತು ಹಾಗೆಯೇ ಮುಖ್ಯವಾಗಿ ಮದುವೆ ವಿಳಂಬ ಆಗ್ತಾ ಇರೋರು ಕೂಡ ಮೇ ನಂತರ ಮದುವೆ ಭಾಗ್ಯ ಚೆನ್ನಾಗಿ ಆಗಿ ಬರುತ್ತೆ. ಮತ್ತು ವ್ಯವಸಾಯ ಉತ್ಪನ್ನಗಳು ಇಂಥದ್ರಲ್ಲಿ ಹೆಚ್ಚಿನ ಲಾಭವನ್ನು ಪಡ್ಕೊಳ್ಳೋದಕ್ಕೆ ಹೆಚ್ಚಿನ ಅನುಕೂಲಗಳು ನಿಮಗೆ ಸಿಗ್ತಾ ಬರುತ್ತೆ. ಈ ವರ್ಷ ಮಿಶ್ರ ಫಲಗಳಿದ್ದರೂ ಕೂಡ ಮೊದಲನೇ ಅರ್ಧದಲ್ಲಿ ಸ್ವಲ್ಪ ನಿಧಾನ ಆಗಿದ್ದರೂ ಕೂಡ ಎರಡನೇ ಅರ್ಧದಲ್ಲಿ ಅದ್ಭುತ ಫಲಗಳಿರೋದ್ರಿಂದ ವಿದೇಶ ಯಾನ ಮಾಡ್ತಕ್ಕಂಥವ್ರಿಗೆ ಆರನೇ ಮನೆಯಲ್ಲಿ ಶನಿ ಭಗವಾನ್ ಇರೋದ್ರಿಂದ ವಿದೇಶ ಯಾನ, ವಿದೇಶದಲ್ಲಿ ವಿದ್ಯಾಭ್ಯಾಸ, ಉದ್ಯೋಗ, ಒಂಬತ್ತನೇ ಮನೆಯಲ್ಲಿ ಗುರು ಇದ್ದರೆ ಫಾರಿನಲ್ಲಿ ವಿದ್ಯಾಭ್ಯಾಸ ಮಾಡೋಕ್ಕೆ ಕೂಡ ಅನುಕೂಲ ಇರುತ್ತೆ. ಆರನೇ ಮನೆಯಲ್ಲಿ ಶನಿ ಭಗವಾನ್ ಇರೋದ್ರಿಂದ ಉದ್ಯೋಗ ಭಾಗ್ಯ ಚೆನ್ನಾಗಿರುತ್ತೆ. ಸಂತಾನಕ್ಕೆ ಸ್ವಲ್ಪ ವಿಳಂಬ ಇರೋದ್ರಿಂದ ಸಂತಾನ ವೇಣುಗೋಪಾಲ ಸ್ವಾಮಿನ ದರ್ಶನ ಮಾಡ್ಕೊಳ್ಳಿ. ಸಂತಾನ ವೇಣುಗೋಪಾಲ ಸ್ವಾಮಿನ ನೀವು ಆರಾಧನೆ ಮಾಡೋದ್ರಿಂದ ನಿಮಗೆ ಅನುಕೂಲಗಳಾಗತ್ತೆ. ಪ್ರೇಕ್ಷಕರೇ, ನಮ್ಮ ಕಾರ್ಯಕ್ರಮವನ್ನು ನಿರಂತರವಾಗಿ ನೀವು ವೀಕ್ಷಣೆ ಮಾಡ್ತಾ ಇರೋದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದ. ನಮಸ್ಕಾರ. Thank you very much.